ಹರೇ ಕೃಷ್ಣ. ಸಾಯಿರಾಮ್ ಸಾಯಿರಾಮ್ ಸಾಯಿರಾಮ್. ಅನಂತಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಸಾಯಿರಾಮ್ ಸಾಯಿರಾಮ್ ಸಾಯಿರಾಮ್. ಇಂದು ಗುರುವಾರ ಜುಲೈ 18ರ ತಾರೀಕಿನಲ್ಲಿ ನಾವಿದ್ದೇವೆ. ನಿನ್ನೆ ಆಷಾಢ ಏಕಾದಶಿ ಆಚರಣೆ ಮಾಡಿ ಇವತ್ತು ದ್ವಾದಶಿಯ ಪಾರಣವನ್ನು ನಾವು ಮಾಡ್ತಾ ಇದ್ದೀವಿ. ಆಷಾಢ ಮಾಸ, ಶ್ರಾವಣ ಮಾಸ, ಭಾದ್ರಪದ ಮಾಸ ಹಬ್ಬಗಳ ಆಚರಣೆ ಪ್ರಾರಂಭ ಆಗ್ತಾ ಇರೋದು ಈಗ. ಚುಮು ಚುಮು ಭೋರ್ಗರೆಯುವ ಮಳೆ, ಈ ಮಧ್ಯೆ ಕೆಲವು ಕಡೆ ಪ್ರವಾಹ, ಒಂದು ರೀತಿಯ ವಾತಾವರಣ ಚಳಿ ಮತ್ತು ಮಳೆಯ ಈ ಸಂದರ್ಭದಲ್ಲಿ ಅಧ್ಯಾತ್ಮ ಸಾಧನೆಗೆ ಒಂದು ಯೋಗ್ಯವಾದಂಥ ವೇದಿಕೆ ಈ ವಾತಾವರಣ. ಇನ್ನು ನಾವು ಸಾಯಿಯ ಸಚ್ಚರಿತೆಯ ಅನುಸಂಧಾನವನ್ನು ಮಾಡ್ತಾ ಬಾಬಾ ಅವರು ಉಲ್ಲೇಖಿಸಿದಂಥ ಕೆಲವು ವಿಚಾರಗಳನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ತನಕ ಬಾಬಾ ಅವರ ಸಚ್ಚರಿತೆಯ ಸಾರವನ್ನು ತುಣುಕು ತುಣುಕಾಗಿ ನಿಮಗೆ ನಾನು ಉಣಬಡಿಸಿದ್ದೇನೆ. ಅದು ನಿಮಗೆ ನಿಮ್ಮ ಹೃದಯಕ್ಕೆ ತಟ್ಟಿದರೆ ಅದು ನನಗೆ ಸಾರ್ಥಕ, ಅದೇ ನನಗೆ ಗುರು ಕಾಣಿಕೆ ಅಂತ ನಾನು ತಿಳ್ಕೊಳ್ಳುತ್ತೇನೆ. ಪ್ರತಿಯೊಂದು ಬಾರಿ ನಾನು ಉಲ್ಲೇಖ ಮಾಡ್ತಾ ಇರೋದು ಬಾಬಾ ಅವರ ಆರಾಧನೆ ಹೇಗೆ ಮಾಡೋದು, ಬಾಬಾ ಅವರ ಪೂಜೆಯನ್ನು ಹೇಗೆ ಮಾಡ್ಬೋದು, ಶಿರಡಿಯಲ್ಲಿ ಬಾಬಾರ ಸ್ಥಾನವನ್ನು, ದ್ವಾರಕಾಮಾಯಿ ಸ್ಥಾನವನ್ನು ಹೇಗೆ ದರ್ಶನ ಮಾಡಬಹುದು, ಹಲವು ವಿಚಾರಗಳನ್ನು ಈ ತನಕ ಹೇಳ್ತಾ ಬಂದಿದ್ದೀನಿ. ಮುಖ್ಯವಾಗಿ ನಾವು ಇವತ್ತಿನ ಈ ಕಲಿಯುಗದಲ್ಲಿ ಮನಸ್ಸಿನೊಂದು ದುಃಖ ಪೀಡಿತರಾಗಿ ಆಸರೆಗೆ ಯಾವುದೇ ಬಳ್ಳಿ ಸಿಗ್ಬೋದು ಅಂತ ಹುಡುಕ್ತಾ ಇರುವಾಗ ಬಾಬಾ ಅವರು ಸಚ್ಚರಿತ್ರೆಯಲ್ಲಿ ಸಹ ಉಲ್ಲೇಖ ಮಾಡಿದ್ದು ನಾಮಸ್ಮರಣೆ. ನಾವು ಸಹ ಇಷ್ಟೊಂದು ಸಾಯಿಯ ಸಚ್ಚರಿತ್ರೆಯ ಅನುಸಂಧಾನದ ಕೆಲವು ಅವತರಣಿಗಳನ್ನು ನಿಮಗೆ ನೀಡಿರುವಾಗ ನಾನು ಮುಖ್ಯವಾಗಿ ಒತ್ತು ಕೊಟ್ಟದ್ದು ನಾಮಸ್ಮರಣೆ. ಹಾಗಾಗಿ ಇದರ ಮೂಲ ಶಕ್ತಿಯನ್ನು ಬಾಬಾ ಅವರು ಹೇಗೆ ಉಲ್ಲೇಖ ಮಾಡಿದ್ದಾರೆ ಅಂತ ಈ ಮೂಲಕ ನಿಮಗೆ ನಾನು ಸಚ್ಚರಿತ್ರೆಯ 4ನೇ ಅಧ್ಯಾಯದ ವಿಠ್ಠಲ ದರ್ಶನ ಬಾಬಾರವರು ಹೇಗೆ ಮಾಡಿಸಿದರು ಅಂತ ನಿಮ್ಮ ಜೊತೆಗೆ ನಾನು ಇದನ್ನು ಅನುಸಂಧಾನವನ್ನು ಮಾಡ್ತಾ ಇದ್ದೀನಿ. ಸಾಯಿಬಾಬಾ ಅವರಿಗೆ ದೇವರ ನಾಮಸ್ಮರಣವನ್ನು ಅವರ ಹೃದಯ ಪ್ರತಿಕ್ಷಣದಲ್ಲೂ ದೇವರ ನಾಮಸ್ಮರಣೆಯನ್ನೇ ಉಚ್ಚರಿಸ್ತಾ ಇತ್ತು. ಭಕ್ತರ ಜೊತೆಗೆ ಮಾತಾಡುವಾಗಲೂ ಸಹ ಹೃದಯ ಮಂದಿರದಲ್ಲಿ, ಹೃದಯದಲ್ಲಿ ಅಲ್ಲಾಹು ಮಾಲೀಕ್ ಮತ್ತು ದೇವರ ನಾಮಸ್ಮರಣೆ ಅವರ ಹೃದಯದ ಅಂತಃಕರಣದಲ್ಲಿ ಯಾವಾಗಲೂ ನೆಲೆಸಿತ್ತು. ಹಾಗಾಗಿ ಅವರು ದ್ವಾರಕಾಮಯಿಯಲ್ಲಿ, ಮಸೀದಿಯಲ್ಲಿ ಯಾವಾಗಲೂ ನಾಮ ಸಪ್ತಾಹವನ್ನು ಆಯೋಜನೆ ಮಾಡ್ತಾಯಿದ್ರು. ಯಾವಾಗಲೂ ಹೇಳ್ತಾ ಇದ್ರು, ನೀವು ಇಡೀ ಸಚ್ಚರಿತ್ರೆಯನ್ನು ನೀವು ಅವಲೋಕನ ಮಾಡಿದರೆ ಬಾಬಾ ಅವರು ಹೇಳ್ತಾರೆ, ನೀವು ಸಂಕೀರ್ತನೆ ಮಾಡಿ, ಸತ್ಸಂಗದಲ್ಲಿ ತೊಡ್ಕೊಳ್ಳಿ, ನಾಮಸ್ಮರಣೆ ಮಾಡಿ. ಇಡೀ ಮೂರು ಅವರ ವಿಚಾರಧಾರೆಗಳು. ಒಂದು ದಿನ ಬಾಬಾ ಅವರ ಇಚ್ಛೆ ಆಗ್ತದೆ ನಾಮ ಸಪ್ತಾಹವನ್ನು ಆಚರಿಸಬೇಕು ಅಂತ. ನಾಮಸ್ಮರಣೆ, ನಾವು ಸಹ ಇಲ್ಲಿ ಹಲವು ನಾಮಸ್ಮರಣೆಗಳ ಅನುಸಂಧಾನವನ್ನು ನಾವು ಮಾಡಬೇಕಂತ ಈ ಹಿಂದಿನೇ ಉಲ್ಲೇಖ ಮಾಡಿದ್ದೇನೆ. ಅದೇ ಒಂದು ದೊಡ್ಡ ಸಾಧನ ಮಾರ್ಗಕ್ಕೆ. ಯಾಕೆಂದರೆ ಯಾವುದೇ ಮನಸ್ಸನ್ನು ಕೇಂದ್ರೀಕರಿಸಿ, ಯಾವುದೇ ಸಲಕರಣೆ ಇಲ್ಲದೆ, ಯಾವುದೇ ಮನಸ್ಸನ್ನು ಕೇಂದ್ರೀಕರಿಸುವುದೇ ನಿಮ್ಮ ದೇಹವನ್ನು ಮಾಡಿಸಿಕೊಂಡ್ರೆ ಆ ನಾಮಸ್ಮರಣೆಗೆ ಫಲ ಇದೆ, ಖಂಡಿತವಾಗಿ ಫಲ ಕೊಡುತ್ತೆ. ನಾವು ಅನಿಸ್ಕೊಳ್ತೀವಿ, ಆ ಹವನ ಮಾಡಿದ್ರೆ ನಮಗೆ ಆಗತ್ತೆ, ಆ ಪೂಜೆ ಮಾಡಿದ್ರೆ ಆಗತ್ತೆ ಅಂತ ಹಲವು ಗೊಂದಲಮಯವಾಗಿರುವಾಗ ಪ್ರಬಲವಾಗಿ ಮೇಲ್ಮಟ್ಟದಲ್ಲಿರುವುದು ನಾಮಸ್ಮರಣೆ. ಪೂಜೆ ಪುರಸ್ಕಾರ ಯಜ್ಞಗಳಿಂದ ಫಲ ಸಿಗ್ತದೆ, ಆದರೆ ಸಾಧನಾ ಮಾರ್ಗದಲ್ಲಿ ನಾಮಸ್ಮರಣೆ ಮೇಲ್ಮಟ್ಟದ ಮೊದಲ ಪಂಕ್ತಿಯಲ್ಲಿ ಬರುತ್ತೆ. ಒಂದು ದಿನ ಬಾಬಾ ಅವರು ಹೇಳ್ತಾರೆ ದಾಸಗುಣವರಿಗೆ, ನಾಮ ಸಪ್ತಾಹವನ್ನು ಆಚರಿಸಬೇಕು. ಆಗ ಶ್ರೀ ದಾಸಗುಣವರು ಹೇಳ್ತಾರೆ, ನನಗೆ ವಿಠ್ಠಲನ ದರ್ಶನ ಆಗಬೇಕು ಅಂತ. ಅಖಂಡವಾಗಿ 7 ದಿನವೂ ಸಹ ನಾಮಸ್ಮರಣೆ ನಡೀತದೆ, ಭಗವಂತನ ನಾಮಸ್ಮರಣೆ ನಡೀತದೆ. ಮಹಾರಾಷ್ಟ್ರ ಅಂದರೆ ಅಕ್ಕ ತುಕಾರಾಮ್, ಸಂತ ತುಕಾರಾಮ್ ಅಂಥ ಜ್ಞಾನಬಾಯಿ, ಮುಕ್ತಾಬಾಯಿ, ಪಂಢರಪುರ ವಿಠ್ಠಲ ಅಂಥ ಅವತರಣಿಕೆ ಆದಂಥ ಒಂದು ಪ್ರದೇಶ ಮಹಾರಾಷ್ಟ್ರ. ಹೆಚ್ಚಾಗಿ ಅಲ್ಲಿ ನಾಮ ಜಪ. ಈಗ ಮೊನ್ನೆ ನೋಡಿ ಆಷಾಢ ಏಕಾದಶಿ ಆಯಿತು, ವಿಠ್ಠಲ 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 ತಂಡೋಪವಾಗಿ ಬಂದು ವಿಠ್ಠಲನ ದರ್ಶನವನ್ನು ಮಾಡಿದ್ರು. ವಿಠ್ಠಲ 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 ಅಂತ ನಾಮಸ್ಮರಣೆ ಒಂದು ವಾರ ಸಪ್ತಾಹ ನಡೆಯಿತು. ಅವರು ಅನಿಸಿಕೊಂಡಂತೆ ದಾಸಗಣವರಿಗೆ ಒಂದು ವಾರದ ನಂತರ ಸಾಯಿ ಸಚ್ಚರಿತ್ರೆಯಲ್ಲಿ ಉಲ್ಲೇಖ ಆಗಿದೆ, ವಿಠ್ಠಲನ ದರ್ಶನ ಆಗತ್ತೆ. ಇಲ್ಲಿ ಒಂದು ಪ್ರಶ್ನೆ ಬರ್ಬೋದು ತಮಗೆಲ್ಲ, ನಾಮಸ್ಮರಣೆಯನ್ನು ಎಲ್ಲರೂ ಮಾಡಬಹುದೇ? ನಾಮಸ್ಮರಣೆಯವರು ಪ್ರತ್ಯೇಕವಾಗಿ ಅಂಥವರಷ್ಟೇ ಮಾಡಬೇಕು, ಇಂಥವರಷ್ಟೇ ಮಾಡಬೇಕು ಅಂತ ಒಂದು ಗೊಂದಲಮಯವಾದಂಥ ಪ್ರಶ್ನೆಗಳು ಬರ್ತವೆ.
ನಾವು ಸಾಧನಾ ಮಾರ್ಗದಲ್ಲಿ ಪ್ರತ್ಯೇಕವಾಗಿ ಅವರನ್ನು ತುಲನೆ ಮಾಡುವಾಗ ನಾವು ಕಾಣ್ತಾ ಇರೋದು ಸಾತ್ವಿಕ ಗುಣದವರು, ರಾಜಸ ಗುಣದವರು, ತಾಮಸಿಕ ಗುಣದವರು. ಸಾತ್ವಿಕ ಸುಖ ಬಯಸೋರು ಒಬ್ಬರು, ರಾಜಸಿಕ ಸುಖವನ್ನು ಬಯಸೋರು ಒಬ್ಬರು, ತಾಮಸಿಕ ಸುಖವನ್ನು ಬಯಸೋರು ಒಬ್ಬರು. ಇಲ್ಲಿ ಸಾತ್ವಿಕ ಗುಣದವರು ಯಾವ ರೀತಿ ಸುಖವನ್ನು ಅನುಭವಿಸ್ತಾರಂದರೆ ಭಗವದ್ಗೀತೆಯಲ್ಲಿ ಉಲ್ಲೇಖ ಮಾಡಾಕಿದ್ದಾರೆ. ಯತ್ತ ತಕ್ರೇ ವಿಷಮಿವ ಪರಿಣಾಮೇ ಮೃತೋಪಹಂ ತತ್ಸುಖಂ ಸಾತ್ವಿಕಂ ಪ್ರೋಕ್ತಂ ಆತ್ಮಬುದ್ಧಿ ಪ್ರಸಾದಜಂ. ಅರ್ಥಾತ್ ಯಾವುದೇ ಸಾತ್ವಿಕ ಗುಣದವರು ಹೇಗೆ ಸಾತ್ವಿಕ ಸುಖವನ್ನು ಅನುಭವಿಸ್ತಾರೆ ಅಂದರೆ, ಸಾಧನೆ ಮಾಡುವಾಗ ಬಹಳ ಕಷ್ಟ ಆಗ್ತದೆ, ವಿಷದಂತೆ ಆಗ್ತದೆ, ಅಡೀ ಕಷ್ಟ, ಬಹಳ ಕಷ್ಟ. ಆದರೆ ಕೊನೆಯಲ್ಲಿ ಅದು ಅಮೃತದಂತೆ ಇರ್ತದೆ. ಆತ್ಮ ಬುದ್ಧಿ, ಆತ್ಮ ಸ್ಥಿರತೆ ಉಂಟಾಗ್ತದೆ. ಅಂಥವರು ಆತ್ಮತೃಪ್ತಿಯಲ್ಲಿ, ಭಗವನ್ ನಾಮಸ್ಮರಣೆಯಲ್ಲಿ ತಮ್ಮ ಯಾವುದೇ ಕರ್ತವ್ಯ ಮಾಡೋದಾದರೂ ಸಹ ಅದು ಭಗವಂತನಿಗೆ ಅರ್ಪಣೆ ಅಂತ ಭಾವನದಲ್ಲಿ ಇರ್ತಾರೆ. ಅಂಥವರು ಸಾತ್ವಿಕ ಸುಖದಿಂದ ಇರ್ತಾರೆ. ಮತ್ತೊಬ್ಬರು ವಿಷಯೇಂದ್ರಿಯ ಸಂಯೋಗಾತ್ ಯತ್ತಕ್ರೇ ಮೃತೋಪಮಂ ಪರಿಣಾಮೇ ವಿಷಮಿವ ತತ್ಸುಖಂ ರಾಜಸಂಸ್ಪೃತಂ ಸ್ಮೃತಂ. ಅರ್ಥಾತ್ ನಾವು ಇಂದ್ರಿಯಗಳ ಮೂಲಕ ಕಣ್ಣು, ಮೂಗು, ನಾಲಿಗೆ, ಕಿವಿ, ಕಣ್ಣು ಇವುಗಳ ಮೂಲಕ ಎಲ್ಲವೂ ಸುಂದರವಾಗತ್ತೆ ನಮಗೆ. ಅದು ಕಾಣುವಾಗ ಮೊದಲು ಬಹಳ ಚೆನ್ನಾಗಿದೆ, ಅಮೃತದಂತಿದೆ ಅಂತದೆ. ಆದರೆ ಆ ವಿಷಯಕ್ಕೆ, ಇಂದ್ರಿಯಗಳಿಗೆ ನಾವು ಮೋಹಪರಶರಾದಾಗ ಅದು ವಿಷವಾಗಿ ಪರಿಣಾಮ ಕೊಡುತ್ತದೆ. ಅಂದರೆ ನಮ್ಮ ಆಶೆ ಆಕಾಂಕ್ಷೆಗಳೇ ಭಗವಂತಕ್ಕಿಂತ ನಮಗೆ ಹೊರಗಿನ ಆಕರ್ಷಣೆ ಮುಖ್ಯ ಆಗಿರುವಾಗ ಇದರಲ್ಲೇ ನಾವು ಮುಳುಗು ಹೋಗ್ತೇವೆ. ಅಂಥವರು ರಾಜಸ ಸುಖದಲ್ಲಿರ್ತಾರೆ. ಮತ್ತೊಬ್ಬರು ಯದಗ್ರೇ ಚಾನುಬಂಧೇ ಚ ಸುಖಂ ಮೋಹನಮಾತ್ಮನಃ ನಿದ್ರಾಲಸ್ಯ ಪ್ರಮೋದತ್ತಂ ತತ್ತಾಮಸಮುದಾರತಂ.
ಇಂಥವರಿಗೆ ಪ್ರಾರಂಭದಲ್ಲಿಯೇ ಮತ್ತು ಕೊನೆಯಲ್ಲಿಯೂ ಸಹ ಮೋಹದ ಕಡೆಗೆ ಮೋಹನ್ನುಂಟು ಮಾಡುವಂಥ ನಿದ್ರೆ, ಆಲಸ್ಯ, ಮೋಜು, ಮಸ್ತಿ, ಇದೇ ಸುಖ. ಇದ್ದಷ್ಟು ದಿನ ಬಹಳ ನಾವು ಇಂಗ್ಲೀಷ್ಗಳಲ್ಲಿ ಹೇಳಿದ್ರೆ ಎಂಜಾಯ್ ಮಾಡಬೇಕು ಅಂತ ಶಬ್ದದಲ್ಲಿ ಹೇಳ್ತಾರೆ. ಇದರಲ್ಲಿ ಏನಿದೆ, ಇದ್ದಷ್ಟು ದಿನ ಎಂಜಾಯ್ ಮಾಡಿಕೊಳ್ಬೇಕು. ಇಂಥವರು ತಾಮಸ ಗುಣ. ಆದರೆ ಭಗವಂತ ಒಂದು ಆಪ್ಷನ್ ಕೊಟ್ಟಿದ್ದಾನೆ ಎಲ್ಲರಿಗೂ. ನಿಮಗೂ ಪ್ರಶ್ನೆ ಹೇಳ್ಬೋದು, ಈ ಮೂರು ಪಂಗಡದವರು, ಮೂರು ವರ್ಗದವರು ನಾಮಸ್ಮರಣೆಯನ್ನು ಮಾಡಬಹುದೇ? ಸಾತ್ವಿಕದವರು ನಾಮಸ್ಮರಣೆ ಮಾಡೇ ಮಾಡ್ತಾರೆ. ಹಾಗಾದರೆ ತಾಮಸ ರಾಜಸ ಗುಣದವರಿಗೆ ಏನಾದರೂ ಅವರಿಗೊಂದು ಕಟ್ಟು ನಿಯಮ, ಕಟ್ಟುನಿಟ್ಟವಂತಹ ನಿಯಮಗಳಿವೆ ಅಂತ ಖಂಡಿತ ಇಲ್ಲ. ಉದಾಹರಣೆಯಾಗಿ ಈ ಮೂರು ವರ್ಗದವರಿಗೂ ವಿಷವನ್ನು ಉಣಬಡಿಸಿದರೆ ಮೂರೂ ಜನರಿಗೂ ಒಂದೇ ರೀತಿಯಾದಂಥ ವಿಷದ ಪರಿಣಾಮ ಆಗತ್ತೆ. ಮೂರೂ ಜನರಿಗೂ ವಿಷವನ್ನು ಉಣಿಸಿದರೆ ಸಾತ್ವಿಕದವರಿಗೂ ರಾಜಸದವರಿಗೂ ತಾಮಸದವರಿಗೂ ಒಂದೇ ರೀತಿಯ ಪರಿಣಾಮ ಬೀಳುತ್ತದೆ. ಪ್ರತ್ಯೇಕ ಪ್ರತ್ಯೇಕವಾಗಿ ಪರಿಣಾಮವನ್ನು ಬೀರದೇ ಇರುವುದಿಲ್ಲ. ಹಾಗಾಗಿ ನಾಮಸ್ಮರಣೆ ಮೂರೂ ಪಂಗಡದವರಿಗೂ ಮೂರು ವರ್ಗದವರಿಗೂ ಒಂದೇ ರೀತಿಯ ಪರಿಣಾಮ ಬೀಳುತ್ತದೆ. ಆದರೂ ಒಂದು ಅವಕಾಶ ರಾಜಸ ತಾಮಸದವರಿಗೆ ಒಂದು ಸಾಧ್ಯತೆ ಇದೆ. ರಾಜಸತನತೆಯಿಂದ ತಾಮಸತನತೆಯಿಂದ ಸಾತ್ವಿಕತನಕ್ಕೆ ಹೋಗಲಿಕ್ಕೆ ಈ ನಾಮ ಬಲ ಬಹಳವಾದಂಥ ಪರಿಣಾಮವನ್ನು ಬಿಡ್ತದೆ. ಅದಕ್ಕಾಗಿ ಸಾಯಿ ಭಕ್ತರಲ್ಲಿ, ಸದ್ಭಕ್ತರಲ್ಲಿ ತಾವು ಎಲ್ಲೇ ಇರಲಿ, ಈಗಲಾದರೂ ನಾವು ಎಚ್ಚೆತ್ತುಕೊಂಡು ರಾಜಸದ ಮಾರ್ಗದಲ್ಲಿ ಇರಲಿ, ತಾಮಸ ಮಾರ್ಗದಲ್ಲಿ ಇರಲಿ, ನಾವು ಅದಕ್ಕೆ ಕಟ್ಟು ನಿಯಮ ಇಲ್ಲ, ಕಟ್ಟುನಿಟ್ಟವಾದಂಥ ನಿಯಮಗಳು ಇಲ್ಲ. ಹೀಗಿರುವಾಗ ಭಗವಂತ ಕೊಟ್ಟಿರುವಂಥ ಒಂದು ಅವಕಾಶ ಇದು. ಹೀಗಿರುವಾಗ ನಾವು ಮಾಂಸಾಹಾರಿಗಳು ಆಗಿರ್ಬೋದು, ಕುಡುಕರಾಗಿರ್ಬೋದು, ಕೆಟ್ಟ ದುರ್ಜನತೆಯ ಒಂದು ದೋಷ ಇರ್ಬೋದು, ಎಲ್ಲಿದ್ರೂ ಸಹ ಅಂಥವರು ಸಹ ನಾಮಸ್ಮರಣೆಯಿಂದ ತಮ್ಮ ಪಾಪಗಳನ್ನು ಕಳೆದುಕೊಂಡು ಆತ್ಮ ಸಾಕ್ಷಾತ್ಕಾರದತ್ತ ಹೋಗುತ್ತಾ ಹೃದಯ ಮಂದಿರದಲ್ಲಿ ಭಗವಂತನನ್ನ ಕಾಣಬಹುದು. ಬದಲಾವಣೆಯ ಸಾಧ್ಯತೆ ಇದೆ. ನಾವು ಬದಲಾಗಬೇಕು, ಖಂಡಿತವಾಗಿ ಬದಲಾಗತ್ತೆ. ಅದಕ್ಕಾಗಿ ಪ್ರತಿಯೊಂದಕ್ಕೂ ಭಗವಂತ ಕೊಟ್ಟಂಥ ನಮಗೆ ಕಷ್ಟ ಅಂತ ತಿಳ್ಕೊಳ್ಳದೆ, ಭಗವಂತನ ಇದು ನಮ್ಮ ಕರ್ಮಫಲ ಅಂತ ತಿಳ್ಕೊಳ್ಳದೆ, ಈ ಕರ್ಮಫಲಕ್ಕೆ ಹೊಣೆಗಾರರು ನಾವೇ ಅಂತ ತಿಳಿದುಕೊಂಡು ನಮ್ಮತನವನ್ನು, ನಮ್ಮ ಕೆಟ್ಟತನವನ್ನು ತಿದ್ದಿಕೊಂಡು ಸಾತ್ವಿಕ ಮಾರ್ಗಕ್ಕೆ ಹೋಗಲಿಕ್ಕೆ ಸಾಧ್ಯತೆ ಇದೆ. ಬಾಬಾ ಅವರು ಉಲ್ಲೇಖ ಮಾಡ್ತಾ ಇರೋದು. ಅದಕ್ಕಾಗಿ ಪ್ರತಿ ವರ್ಷ ಅವರು ಪರ್ವಕಾಲದಲ್ಲಿ ನಾಮ ಸಪ್ತಾಹವನ್ನು ಹಮ್ಮಿಕೊಳ್ತಾ ಇದ್ರು ಬಾಬಾರವರು. ಹಾಗಾಗಿ ಎಲ್ಲ ಭಕ್ತರಿಗೆ ತಮ್ಮ ದ್ವಾರಕಾಮಾಯಿಯಲ್ಲಿ ಮಸೀದಿಯಲ್ಲಿ ಕುಳಿತುಕೊಂಡಾಗ ಸದ್ವಿಚಾರಗಳನ್ನು ಹೇಳ್ತಾ ಇದ್ರು ಮತ್ತು ಆಚರಣೆಯನ್ನು ತರ್ತಾ ಇದ್ರು. ಹಾಗಾಗಿ ಬಾಬಾ ಅವರು ಭಕ್ತ ವಿಜಯ, ಸಂತ ಜ್ಞಾನೇಶ್ವರಿ, ಅದರ ಪಾರಾಯಣ, ರಾಮಾಯಣ, ಅಧ್ಯಾತ್ಮ ರಾಮಾಯಣ, ಸುಂದರಕಾಂಡ ಪಾರಾಯಣ, ಭಕ್ತ ವಿಜಯ, ವಿಷ್ಣು ಸಹಸ್ರನಾಮ ಅಂತರ ಪಾರಾಯಣ ಮಾಡಿ ಅಂತ ಪದೇ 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 ಅದನ್ನು ಉದ್ಗಾರ ಮಾಡ್ತಾಯಿದ್ರು. ಹಾಗೆ ತಮ್ಮ ಶಿಷ್ಯವಂದರಿಗೂ ಸಹ ಅದೇ ರೀತಿಯನ್ನು ಅದನ್ನು ಪರಿವರ್ತನೆ ಮಾಡಿದ್ರು. ಶ್ಯಾಮನಿಗೂ ಎಲ್ಲೋ ಮನೆಗೆ ಹೋದಾಗ, ಕಾಕಾಸ ಮನೆ ಹೋದಾಗ ಅಲ್ಲಿ ಗ್ರಂಥವನ್ನು ನೋಡಿದ್ದು, ಅಲ್ಲಿ ವಾಚನ ಮಾಡಿದ್ದು, ವಿಷಾವಾಸೋಪನಿಷತ್ತು ಅದರ ಬಗ್ಗೆ ಅರ್ಥ ವಿವರಣೆ ಬಂದದ್ದು, ಇಂಥ ಕಥೆಗಳು ಭಾಳಷ್ಟು ಇದೆ. ಹಾಗಾಗಿ ಇದು ಸಾಧ್ಯತೆ ಇದೆ. ಬಾಬಾರವರು ಆ ರೀತಿ ಪರಿಣಾಮ ಮಾಡಿದ್ದಾರೆ. ಆಕೆ ನಾವು ಸಹ ಬದಲಾಗಬೇಕು, ಬದಲಾವಣೆ ಆಗೋಣ ಅಂತ ಸಾತ್ವಿಕ ಸನ್ಮಾರ್ಗದತ್ತ ಬಾಬಾರವರ 4ನೇ ಅಧ್ಯಾಯದ ಅಧ್ಯಾಯವನ್ನು ಚಿತ್ತದಲ್ಲಿ ಇಟ್ಟಿಸಿಕೊಳ್ಳುತ್ತಾ ನಾಮಸ್ಮರಣೆ ಅಖಂಡ ಸಾಯಿರಾಮ್ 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 ಸಾಯಿರಾಮ್, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ನಮಃ ಶಿವಾಯ, ನಮೋ ಭಗವತೆ ವಾಸುದೇವಾಯ, ನಮೋ ಭಗವತೆ ವಾಸುದೇವಾಯ, ನಮೋ ಭಗವತೆ ವಾಸುದೇವ, ಕೃಷ್ಣಾಯ ವಾಸುದೇವಾಯ, ಹರೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಹಲವಾರು ಮಂತ್ರಗಳ ನೀವು ಆರಾಧನೆ, ನಾಮ ಜಪ, ಸಂಕೀರ್ತನೆ ಮಾಡ್ತಾ ನಿಮ್ಮ ಜೀವನವನ್ನು ನಿಮ್ಮ ಅಂಗೈಯಲ್ಲೇ ನಿಮ್ಮ ಬೆಣ್ಣೆ ಇರುವ ಥರ ಹಾಗೆ ನಿಮಗೆ ಆ ಭಗವಂತ ಕೊಟ್ಟಿದ್ದಾನೆ ಅಂಥ ನಾಮ ಜಪವನ್ನು ನಿತ್ಯ ತಮ್ಮ ಅನುಸಂಧಾನ ಬಿಡುವನೆ ವೇಳೆಯೋ ಕೆಲಸದ ನಡುವೆಯೂ ಸಹ ಅದನ್ನು ಮಾಡಬಹುದು ಹೇಳ್ತಾ ಇಂದಿನ ದಿನ ಗುರುವಾರ ದಿನ ಶುಭವಾಗಲಿ ಹೇಳ್ತಾ ಅನಂತಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕೀ ಜೈ.